ಹಾಯ್ ಹಲೋ ಎಲ್ಲರೂ ಎಳ್ಳಮಸಿ ಹೇಗೆ ಮಾಡ್ತಿದ್ದೀರ ನಿಮ್ಮ ಕಡೆ? ನಮ್ಮ ಕಡೆ ಎಲ್ಲರೂ ಎಳ್ಳಮಸಿ ಜೋರಾಗಿ ಮಾಡಿ ಮಾಡ್ಲಿಕತ್ತಾರ. ಮನೆಯಲ್ಲಿ ಎಲ್ಲ ಥರದ ವರೈಟಿ ವರೈಟಿ ಅಡುಗೆ ಮಾಡೋದು ಒಂದು ಒಂದು ಕಡೆ ಆದರೆ, ಮತ್ತು ಅದನ್ನೆಲ್ಲ ತೊಗೊಂಡು ಯಾವ ಗಾರ್ಡನಿಗೆ ಹೋಗಬೇಕು, ಯಾವ ಪ್ಲೇಸ್ ಚಂದದ, ಎಲ್ಲಿ ಎಲ್ಲಿ ಕೂತ್ಕೋಬೇಕು ಅನ್ನೋದು ಇದೊಂಥರ ಬೇರೆ. ಮನೆಯಲ್ಲಿ ಎಲ್ಲ ವರೈಟಿ ವರೈಟಿ ಅಡ್ಗೆ ಮಾಡ್ಕೊಂಡು ಹಳ್ಳಿಗಳಲ್ಲೆಲ್ಲ ಹೊಲಕ್ಕೆ ಹೋಗಿ ಭೂಮಿ ತಾಯಿಗೆಲ್ಲ ಚರಗ ಹೊಡೆದು ಆಮೇಲೆ ಅವರೆಲ್ಲರೂ ಕೂತ್ಕೊಂಡು ಊಟ ಮಾಡಿ ಬರ್ತಾರೆ ಅನ್ನೋದು ಒಂದು. ಎಳ್ಳಮಸಿ ಅಂದ್ರೆ ಏನು? ಎಳ್ಳಮಸಿ ಹಿಂದೂ ಸಂಪ್ರದಾಯದಲ್ಲಿ ಪಿತೃಗಳಿಗೆ ಸಂಬಂಧಿಸಿದ ಅಮಾವಾಸ್ಯೆ ಅಂತ ಕರೀತಾರೆ. ಈ ದಿನ ಎಳ್ಳು ವಿಶೇಷ ಮಹತ್ವ ಹೊಂದ್ ಹೊಂದುತ್ತದೆ. ಪಿತೃಗಳ ತೃಪ್ತಿಗಾಗಿ ಧಾರ್ಮಿಕ ಕರ್ಮಗಳನ್ನು ಮಾಡುವ ಸಂಪ್ರದಾಯ ಈ ಎಳ್ಳಮಸಿ ಅಂತಾರೆ. ಯಾವಾಗ ಆಚರಿಸ್ತಾರೆ ಅಂದರೆ ಸಾಮಾನ್ಯವಾಗಿ ಭಾದ್ರಪದ ಮಾಸ ಮಾಸದ ಅಮಾವಾಸ್ಯೆ ದಿನ ಎಳ್ಳಮಸಿ ಬರ್ತದೆ. ಪ್ರತಿ ವರ್ಷ ಪಂಚಾಂಗದ ಪ್ರಕಾರ ದಿನ ಬದಲಾಗ್ತದೆ. ಪಿತೃತರ್ಪಣ ಶ್ರಾದ್ದ ಪೂರ್ವಜರ ಆತ್ಮಶಾಂತಿಗಾಗಿ ನೀರು, ಎಳ್ಳು, ಕುಶ ಮುಂತಾದವುಗಳಿಂದ ತರ್ಪಣ ಮಾಡ್ತಾರೆ ಒಬ್ಬೊಬ್ಬರು. ದಾನ ದಾನ ಕೊಡೋದಂದ್ರೆ ಎಳ್ಳು, ಅನ್ನ, ವಸ್ತ್ರ, ಪಾತ್ರೆ ಅಥವಾ ಧನ ಧಾನ್ಯ ಮಾಡುವುದು ಪದ್ಧತಿ ಇರ್ತದೆ ಒಂದೊಂದು ಕಡೆ. ಎಳ್ಳು ಬಳಕೆ ಮಾಡಿ ಎಳ್ಳಿನಿಂದ ಮಾಡಿದ ಅಡುಗೆ ಅಥವಾ ನೈವೇದ್ಯ ಸಲ್ಲಿಸ್ತಾರೆ. ಸ್ನಾನ ಪೂಜೆ ಮಾಡಿ ಬೆಳಗ್ಗೆ ಸ್ನಾನ ಮಾಡಿ ದೇವಾಲಯದಲ್ಲಿ ಅಥವಾ ಮನೆಯಲ್ಲಿ ಪೂಜೆ ಮಾಡ್ತಾರೆ. ಎಳ್ಳಮಸಿ ಹಿಂದೂ ಧರ್ಮದಲ್ಲಿ ಪಿತೃಗಳಿಗಾಗಿ ಮೀಸಲಾದ ಅಮಾವಾಸ್ಯೆ ಅಂತಾರೆ. ಮನೆಯಲ್ಲಿ ಎಳ್ಳು ಅಡುಗೆಗಾಗಿ ಉಪಯೋಗ ಮಾಡ್ತಾರೆ. ಹಾಗೆ ಈ ಎಳ್ಳಿನಿಂದ ಏನೇನೆಲ್ಲ ಮಾಡ್ತಾರೆ ಅನ್ನೋದು ಕೇಳಿರಿ. ಕಪ್ಪು ಎಳ್ಳು ಪಿತೃಗಳಿಗೆ ಅತ್ಯಂತ ಪ್ರಿಯವಾದ ಪ್ರಿಯವೆಂದು ನಂಬಿಕೆ ಅದ. ಎಳ್ಳು ದಾನ ಮಾಡಿ ದಾನ ಮಾಡಿದ್ರೆ ಅಕ್ಷಯ ಪುಣ್ಯ ದೊರಕ್ತದಂತ ಎಂದು ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಮನೆಯಲ್ಲಿ ಸರಳವಾಗಿ ಮಾಡುವ ತರ್ಪಣ ಕ್ರಮ ಈ ಎಳ್ಳಿನಿಂದ ಮಾಡ್ತಾರೆ. ಪುರಾಣಗಳ ಪ್ರಕಾರ ಯಮಧರ್ಮರಾಜನಿಗೆ ಎಳ್ಳು ಅತ್ಯಂತ ಪ್ರಿಯ ಅಂತ. ಪಿತೃಗಳಿಗೆ ಎಳ್ಳಿನಿಂದ ಮಾಡಿದ ತರ್ಪಣ ಯಮಲೋಕದಲ್ಲಿ ಮೂ ಯಮಲೋಕದ ಮೂಲಕ ಅವರಿಗೆ ತಲುಪ್ತದಂತ. ಇದರಿಂದ ಈ ಅಮಾವಾಸ್ಯೆಗೆ ಪಿತೃ ತೃಪ್ತಿ ದಿನ ಅಂತಲೂ ಕರೀತಾರೆ. ಎಳ್ಳು ಬೆಳೆ ಮಳೆ ನಂತರದ ಮೊದಲ ಬೆಳೆಗಳಲ್ಲಿ ಈ ಒಂದು ಬೆಳೆ. ಹೊಸ ಬೆಳೆ ಎಳ್ಳನ್ನು ದೇವರಿಗೆ ಮತ್ತು ಪಿತೃಗಳಿಗೆ ಅರ್ಪಿಸುವ ಪದ್ಧತಿನೂ ಅದ. ಕೃಷಿಕ ಸಮುದಾಯದಲ್ಲಿ ಈ ದಿನ ಧನ್ಯತಾ ಸೂಚಕ ಅನ್ಬೇಕು.
ಈ ದಿನ ಎಳ್ಳು ದಾನ ಮಾಡಿದ್ರೆ ಋಣ ಪರಿಹಾರ ಮತ್ತು ಮನಶ ಮನಃಶಾಂತಿ ಇರ್ತದಂತ. ಪಿತೃ ಅಸಂತೋಷದಿಂದ ಆಗುವ ಆಚರಣೆಗಳು ಕಡಿಮೆ ಆಗ್ತವಂತ. ಕನಸುಗಳಲ್ಲಿ ಪೂರ್ವಜರು ಕಾಣಿಸಿದರೆ ಈ ದಿನ ವಿಶೇಷ ಪೂಜೆ ಮಾಡುವ ಪದ್ಧತಿನೂ ಅದ ಅಂತ. ಎಳ್ಳಮಾಸಿ ಅಂದ್ರೆ ನಮ್ಮ ಅಜ್ಜ, ಅಜ್ಜಿ, ತಾತ, ಅಮ್ಮಮ್ಮ ಮತ್ತು ಹಿಂದೆ ಇದ್ದ ಕುಟುಂಬದವರು ನೆನಪಿಸುವ ದಿನ ಅಂತ ಅನ್ಕೋಬೇಕು. ಅವರು ನಮಗೆ ಕಾಣಿಸದಿದ್ದರೂ ನಮ್ಮ ಜೀವನಕ್ಕೆ ಅವರು ಮಾಡಿದ ಒಳ್ಳೆಯದನ್ನು ಈ ದಿನ ನೆನಪಿಸ್ಕೋತಾರೆ. ಎಳ್ಳು ಅಂದ್ರೆ ಒಂದು ಸಣ್ಣ ಬೀಜ, ಆದ್ರೆ ತುಂಬ ಶಕ್ತಿ ಅದ ಇದಕ್ಕೆ. ನಮ್ಮ ಹಿರಿಯರಿಗೆ ಎಳ್ಳು ಇಷ್ಟ ಎಂದು ನಂಬ್ಯಾರ. ಆದ್ದರಿಂದ ಎಳ್ಳು ಹಾಕಿ ನೀರು ಅರ್ಪಿಸ್ತಾ ಅರ್ಪಿಸ್ತಾರೆ. ಎಳ್ಳು ಹಾಕಿ ನೀರು ಅರ್ಪಿಸೋದಂದ್ರೆ ಇದು ನಾವು ನಾವು ನಿಮ್ಮನ್ನು ಮರ್ತಿಲ್ಲ ಅಂತ ಹೇಳಿದಂತೆ ಆಗ್ತದಂತ. ಈ ಎಳ್ಳಮಾಸಿ ನಮಗೆ ಹೇಳೋದೇನಂದ್ರೆ ನಮ್ಮ ಕುಟುಂಬವನ್ನು ಪ್ರೀತಿಸಬೇಕು, ಹಿರಿಯರಿಗೆ ಗೌರವಿಸಬೇಕು ಅಂತ ಹೇಳೋದು. ಮತ್ತು ಇಷ್ಟೆಲ್ಲ ಹೇಳ್ತಾ ನನ್ನ ವಿಡಿಯೋ ಮುಗಿತಾ ಬರ್ತಾ ಇದೆ. ಅದಕ್ಕೆ ಎಲ್ರಿಗೂ ಧನ್ಯವಾದ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ.